Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ಇದು ಲಾಸ್ಟ್ ವೀಕ್ ಇಂದ ನಡೀತಾ ಇದೆ. ನಮ್ ಟ್ರೇಲರ್ ಯಾವಾಗ ವೈರಲ್ ಆಯ್ತು, ಸೊ ಅಲ್ಲಿ ಖುಷಿ ಅವ್ರ ಕ್ಯಾರೆಕ್ಟರ್, ಪೂಜಾ ಅನ್ನೋ ಕ್ಯಾರೆಕ್ಟರ್, ಅವರು ಮದ್ವೆ ಹೆಣ್ಣು ಕ್ಯಾರೆಕ್ಟರ್. ಅವ್ರು ಯಾವಾಗ ಎಲ್ಲ ಫೋಟೋಗ್ರಾಫರ್ ಫ್ಲರ್ಟ್ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾರೆ, I mean direct ಆಗಿ ಹೇಳ್ತಾರೆ, ಬಟ್ ಅವ್ರ ಉದ್ದೇಶ ಬೇರೆ ಇರುತ್ತೆ. ಸಿನಿಮಾ ನೋಡಿದಾಗ ಕ್ಲಿಯರ್ ಆಗುತ್ತೆ ಅವ್ರು ಏನಕ್ಕೆ ಹೇಳೋದು ಅಂತ. ಅವ್ರು ಎಲ್ಲ ಫೋಟೋಗ್ರಾಫರ್ಸ್ಗೋಸ್ಕರ ಹೇಳ್ತಾರಲ್ಲ, ಆ ಪಾತ್ರನ ಪಡೆಯೋಕ್ಕೋಸ್ಕರ ಹೇಳ್ತಾ ಇರ್ತಾರೆ. ಅವ್ರನ್ನ ಬೇರೆ ಇನ್ನೊಂದು ಹೀರೋಯಿನ್ ನ ಮಿಸ್ಲೀಡ್ ಮಾಡೋಕ್ಕೋಸ್ಕರ ಹೇಳ್ತಾ ಇರ್ತಾರೆ. ಅದು ನಮ್ಮ ಸ್ಟೋರಿಯ ಪ್ಲಾಟ್. ಸೊ ಅದರಲ್ಲಿ ಆ ಡೈಲಾಗ್ ಬಂದಿರೋದು. ನಾವೇನ್ ಬೇಕಂತ ಯಾರನ್ನೂ ಸೆಂಟಿಮೆಂಟಲಿ, I mean ಯಾರನ್ನೂ ಕೀಳುವಾಗಿ ತೋರಿಸ್ಬೇಕು ಅಥವಾ ಫೋಟೋಗ್ರಾಫರ್ ಬಗ್ಗೆ ಕೆಟ್ಟದಾಗ ಮಾತಾಡ್ಬೇಕು ಅಂತ ಮಾಡಿಲ್ಲ. ಸೊ ಈ ವಿಷಯನ ಲಾಸ್ಟ್ ವೀಕ್ ಇವರು ಫೋಟೋಗ್ರಫಿ ಅಸೋಸಿಯೇಷನ್ ಅವರು ನಮಗೆ ಕೇಳಿದಾಗ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ವಿ. ಆಮೇಲೆ ಅವ್ರು ಓಕೆ ಅಂದಿದ್ರು. ಬಟ್ ನಿನ್ನೆ ಹೋಗ್ಬಿಟ್ಟು ಚೇಂಬರ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಮೇಲೆ ಇವಾಗ ಬಂದವರು ಅದೇ ಫೋನ್ ಎಲ್ಲ ಮಾಡಿ ಸ್ವಲ್ಪ ರಫ್ ಆಗಿ ಎಲ್ಲ ಮಾತಾಡಿ ಇವತ್ತು ಇಲ್ಲಿ
ನಿಮ್ಮ ಫೋನಲ್ಲಿ ಸ್ವಲ್ಪ ರ್ಯಾಶ್
ರ್ಯಾಶ್ ಆಗಿ ಮಾತಾಡಿದ್ದಾರೆ. ಇವಾಗ ಸ್ಟೇಷನ್ಗೆ ಬಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಸಿ, ನಾವು ಸಿನಿಮಾ ಮಾಡಿದಾಗ ಸೆನ್ಸರ್ ಆಗಿರತ್ತೆ. ಸೆನ್ಸರ್ ಅವರು ಬೋರ್ಡ್ ನೋಡಿರ್ತಾರೆ. ಅವ್ರು ನಮಗೆ ಕಟ್ಸಿದ್ರೆ ಕಟ್ಸ್ ಹೇಳ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತಾರೆ. ಸೊ ನಾವು ಸೆನ್ಸರ್ ಎಲ್ಲ ಪ್ರಾಸೆಸ್ ಮುಗಿಸಿ ಬಂದಿರೋದು. ಆಮೇಲೆ ಈ ನಾವು ನಮ್ಮ ಸಿನಿಮಾದಲ್ಲಿ ಹೀರೋನ್ ಎತ್ತೋದೇ ಫೋಟೋಗ್ರಾಫರ್ ಆಗಿ. ನಾವು ಅವ್ರನ್ನ ಕೀಳಾಗಿ ತೋರ್ಸೋದಕ್ಕೆ ಆಗಲ್ಲ. ಅವ್ರ ಮನೋಭಾವನೆ ಸರ್, ನಾನು ತಪ್ಪಂತ ಹೇಳಲ್ಲ, ಬಟ್ ಇದು it's a film, it's not a real thing. ನಾವು ಯಾರು ಡೈರೆಕ್ಟ್, ಇವಾಗ ಒಬ್ಬ ಡಾಕ್ಟರ್ ಕೊಲೆ ಮಾಡಿರ್ತಾರೆ, ಅವ್ನ ಕೊಲೆಗಾರ ಅಂದ್ರೆ ಎಲ್ಲ ಡಾಕ್ಟರ್ ಕೊಲೆಗಾರ? ಇವಾಗ ಹಲವಾರು ಸಂದರ್ಭ ಇರುತ್ತೆ, ಲಾಯರ್ಸ್ ಇರ್ತಾರೆ, ಪೊಲೀಸ್ ಅವ್ರು ಇರ್ತಾರೆ. ಅವರೆಲ್ಲಾನು ನಾವು ನೆಗೆಟಿವ್ ಆಗಿ ತೋರಿಸೇ ಪಾಸಿಟಿವ್ ಆಗ್ತೀವಿ ಅಥವಾ ನೆಗೆಟಿವ್ ಆ ಕ್ಯಾರೆಕ್ಟರ್ ಅದು ಬೇಸಿಕಲಿ. ಸೊ ನಾವು ಈ ಸಿನಿಮಾದಲ್ಲಿ ಅವ್ನ್ ಫ್ಲರ್ಟ್ ಅಂತ ಅವ್ರು ಹೇಳೋದು, ಬಟ್ ಅವ್ನ ಕ್ಯಾರೆಕ್ಟರ್ ಫ್ಲರ್ಟ್ ಅಲ್ಲ. ಸೊ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ನಾವು ಅವ್ರನ್ನ ಪ್ರೀಮಿಯರು ಬನ್ನಿ ಅಂತ ಹೇಳ್ತಾ ಇದೀವಿ, ಅವ್ರು ಪ್ರೀಮಿಯರ್ ಬರಕ್ ರೆಡಿ ಇಲ್ಲ, ಅವರೇ ಇದ್ ಮಾಡ್ತಾ ಇದಾರೆ. ಇದೇ ಕಾರಣದಿಂದ ನಾವೇ ಏನ್ ಮಾಡ್ತಿದ್ವಿ, 21ಗೆ ಒಂದು ಫೋಟೋಗ್ರಾಫರ್ಸ್ ಅಂತಾನೆ ಫ್ರೀ ಶೋ ಅರೇಂಜ್ ಮಾಡ್ತಾ ಇದೀವಿ. ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಬೆಂಗಳೂರು, ಮೈಸೂರು ಮತ್ತೆ ಮಂಗಳೂರು ಮತ್ತೆ ಚಿತ್ರದುರ್ಗದಲ್ಲಿ.
ಮಂಗಳೂರಲ್ಲೂ ನೋಡಿದ್ರು. ನೋಡಿದ್ರು ಮಂಗಳೂರಲ್ಲಿ.